ಶ್ರೀಚಕ್ರದಲ್ಲಿರುವ ತ್ರಿಕೋಣವು ಮೂರು ರೂಪಗಳನ್ನು ಪ್ರತಿನಿಧಿಸುತ್ತೆ. ಇದೇ ತ್ರಿಪುರ. ಪುರವೆಂದರೆ ದೇವಿಯ ಕಾರ್ಯಕ್ಷೇತ್ರ. ಬ್ರಹ್ಮವು ಸಚ್ಚಿತ್ ಆನಂದವನ್ನು ಒಳಗೊಂಡ ತ್ರಿರೂಪಿ. ಬದುಕಿನಲ್ಲಿ ಅನ್ನಮಯ, ಪ್ರಾಣಮಯ ಹಾಗೂ ಮನೋಮಯಗಳೆಂಬ ಮೂರು ಹಂತಗಳಿವೆ. ಲೋಕಗಳು ಮೂರು, ಸ್ಥಿತಿಗಳು ಮೂರು. ಅದೇ ಜಾಗೃತ್, ಸ್ವಪ್ನ, ಸುಷುಪ್ತಿ. ಇಚ್ಛಾಶಕ್ತಿ, ಜ್ಞಾನಶಕ್ತಿ ಹಾಗೂ ಕ್ರಿಯಾಶಕ್ತಿಗಳೆಂದು ಮೂರು ಶಕ್ತಿಗಳಿವೆ. ಹೀಗೆ ಮೂರು ಹಂತಗಳಲ್ಲಿ ಕಾಣಿಸಿಕೊಳ್ಳುವ ಮಹಾತಾಯಿಯನ್ನ ತ್ರಿಪುರ ಅಥವಾ ತ್ರಿಪುರ ಸುಂದರಿ ಅಂತ ಕರೆಯಲಾಗುತ್ತೆ. ತ್ರಿಕೋಣ ಶ್ರೀಚಕ್ರದ ಭೂಪುರದ ಮೂರು ಆವರಣಗಳು ಆಕೆಯ ಮೂರು ಅಕ್ಷರದ ಮಂತ್ರ, ಆಕೆಯ ಮೂರು ರೂಪಗಳು, ತ್ರಿವಿಧ ಕುಂಡಲಿನಿ ಶಕ್ತಿ, ತ್ರಿಮೂರ್ತಿಗಳ ಸೃಷ್ಟಿ. ಹೀಗೆ ದೇವಿಯನ್ನ ಕುರಿತು ಇರುವ ಎಲ್ಲವೂ ಮೂರು ಸಂಖ್ಯೆಗಳನ್ನು ಹೊಂದಿದೆ ಎನ್ನುತ್ತದೆ ಕಾಳಿಕಾಪುರಾಣ. ಹೀಗಾಗಿ ಆಕೆ ತ್ರಿಪುರ ಎಂದೇ ಖ್ಯಾತಳು. ಅವಳು ಈ ತ್ರಿಲೋಕಗಳನ್ನು ಮೀರಿದವಳು. ತ್ರಿಮೂರ್ತಿಗಳಿಗಿಂತಲೂ ಮೂರು ವೇದಗಳಿಗಿಂತಲೂ ಮೊದಲೇ ಅಸ್ತಿತ್ವದಲ್ಲಿದ್ದವಳು. ಪ್ರಳಯ ಕಾಲದಲ್ಲಿ ತ್ರಿಲೋಕಗಳಲ್ಲೂ ತಾನೇ ವ್ಯಾಪಿಸಿಕೊಳ್ಳುವಳು. ಹಾಗಾಗಿ ದೇವಿ ಅಪ್ರತಿಮ ಸುಂದರಿ, ಮಹಾತ್ರಿಪುರ ಸುಂದರಿ ಎಂದು ಪ್ರಸಿದ್ಧಳಾಗಿದ್ದಾಳೆ.